ರಾಜ್ಯದಲ್ಲಿ ಭ್ರೂಣ ಹತ್ಯೆ ನಿಯಂತ್ರಣಕ್ಕೆ ಬಿಗ್ ಪ್ಲಾನ್ ಮಾಡಲಾಗಿದೆ. ಭ್ರೂಣ ಹತ್ಯೆಯ ದೊಡ್ಡ ಜಾಲ ಬೆಳಕಿಗೆ ಬಂದ ಹಿನ್ನೆಲೆಯಲ್ಲಿ ಒಂಬೈನೂರಕ್ಕೂ ಅಧಿಕ ಭ್ರೂಣ ಭ್ರೂಣ ಹತ್ಯೆ ಒಂದು ಕಡೆ Mysuru ಲ್ಲಿ, ಇನ್ನೊಂದು ಕಡೆ ಬೆಂಗಳೂರಲ್ಲೂ ಕೂಡ ಆಸ್ಪತ್ರೆಗಳನ್ನ ಜಾಲಾಡ್ತಾ ಇದ್ದಾರೆ ಈಗ ಆರೋಗ್ಯ ಅಧಿಕಾರಿಗಳು. ನಿಯಂತ್ರಣಕ್ಕೆ ಒಂದು ಬಿಗ್ ಪ್ಲಾನ್ ಬೇಕಾಗಿತ್ತು ಅನ್ನುವಂತಹ ಒಂದು ಆಗ್ರಹ ಇತ್ತು. ಸುಳಿವು ನೀಡಿದವರಿಗೆ ಒಂದು ಲಕ್ಷ ಬಹುಮಾನ, ರಾಜ್ಯ ಆರೋಗ್ಯ ಇಲಾಖೆ ಬಹುಮಾನ ಘೋಷಣೆ. ಭ್ರೂಣ ಹತ್ಯೆ ಮಟ್ಟ ಹಾಕೋದಕ್ಕೆ ಮಾಸ್ಟರ್ ಪ್ಲಾನ್. ಸೊನ್ನೆ ಎಂಟು ಸೊನ್ನೆ ಎರಡು ಐದು ಎರಡು ಸೊನ್ನೆ ಎರಡು ಎರಡು ನಾಲ್ಕು ನಾಲ್ಕು ಅಥವಾ ಸೊನ್ನೆ ಎಂಟು ಸೊನ್ನೆ ಎರಡು ಐದು ಎರಡು ಸೊನ್ನೆ ಎರಡು ಎರಡು ಆರು ಐದು ಈ ಹೆಲ್ಪ್ ಲೈನ್ ಅನ್ನು ಆರಂಭ ಮಾಡಲಾಗಿದ್ದು, ಆರೋಗ್ಯ ಇಲಾಖೆಗೆ ಮಾಹಿತಿ ಕೊಡೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಭ್ರೂಣ ಹತ್ಯೆಗೆ ಅಂತ್ಯ ಹಾಡೋದಕ್ಕೆ ಸರ್ಕಾರ ಈ ಒಂದು ಪ್ಲಾನ್ ಮಾಡ್ಕೊಂಡಿರೋದು. ಇನ್ನು ಬಹುಮಾನದ ಘೋಷಣೆಯನ್ನ ಮಾಡಿದವರಿಗೆ ಮಾಡಿದ ಸಂದರ್ಭದಲ್ಲಿ ಸಹಜವಾಗಿ ಅದರ ಬಗ್ಗೆ ಮಾಹಿತಿ ಕೊಡುವಂತಹ ಒಂದು ಆಸಕ್ತಿ ಕೂಡ ಹೆಚ್ಚಿರುತ್ತೆ. ಜೊತೆಗೆ ಸಾರ್ವಜನಿಕರು ಕೂಡ ಒಂದು ರೀತಿಯಲ್ಲಿ ಇಲ್ಲಿ ಪತ್ತೆ ಹಚ್ಚುವಂತಹ ಕೆಲಸದಲ್ಲಿ ಭಾಗಿಯಾಗಬಹುದು ಈ ರೀತಿಯ ಅಕ್ರಮ ನಡೀತಾ ಇದ್ರೆ. ಆ ರಾಜ್ಯ ಆರೋಗ್ಯ ಇಲಾಖೆಯಿಂದ ಬಹುಮಾನ ಘೋಷಣೆ ಮಾಡಲಾಗಿರೋದು ಭ್ರೂಣ ಹತ್ಯೆ ನಿಯಂತ್ರಣಕ್ಕೆ ಈಗ ಸರ್ಕಾರದಿಂದ ಬಿಗ್ ಪ್ಲಾನ್. ಯಾರಾದ್ರೂ ಈ ಬಗ್ಗೆ ಸುಳಿವು ಕೊಟ್ರೆ ನಿಮ್ಮ ಅಕ್ಕಪಕ್ಕದ ಏರಿಯಾಗಳಲ್ಲಿ ಯಾವ್ದಾದ್ರೂ ಆಸ್ಪತ್ರೆಯಲ್ಲಿ ಈ ರೀತಿ ಭ್ರೂಣ ಪತ್ತೆ ಮಾಡಿ ಹತ್ಯೆ ಮಾಡುವಂತಹ ಒಂದು ಕೆಲಸ ನಡೀತಾ ಇದೆ ಅಂತಂದ್ರೆ ಆ ಆ ಸಂದರ್ಭದಲ್ಲಿ ನೀವು ಸುಮ್ಮನೆ ಕೂತ್ಕೋಬೇಕಾಗಿಲ್ಲ, ಆರೋಗ್ಯ ಇಲಾಖೆಗೆ ಮಾಹಿತಿಯನ್ನ ಕೊಡಬಹುದು. ಆಗ ನಿಮ್ಗೆ ಒಂದು ಲಕ್ಷ ಬಹುಮಾನ ಕೂಡ ಸಿಗತ್ತೆ.